ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಕೆ ಟಿ ವಿಜಯ್ ಕುಮಾರ್ ಅಂದ್ಬಿಟ್ಟು ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಜಿ ಕೆ ವಿ ಕೆಯಲ್ಲಿ ನಾನು jenu krishi ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ jenu krishi ಅನ್ನೋದು ಬಹಳ ಜನಪ್ರಿಯ ಆಗ್ತಿರುವಂಥ ಒಂದು ಕೃಷಿಯಲ್ಲಿನೇ ಒಂದು ಉಪಕಸಬು ಅಂತೇಳಿ ನಾವು ಕರಿಬೋದು. ನಮ್ಮ ಸಮಗ್ರ ಕೃಷಿ ಪದ್ಧತಿಯಲ್ಲಿ ಇವತ್ತು ಜೇನು ಸಾಕಾಣಿಕೆಯನ್ನು ಮಾಡೋದ್ರಿಂದ ನಮ್ಮ ಕೃಷಿ ಮತ್ತು ತೋಟಗಾರಿಕಾ ಬೆಳೆಗಳ ಒಂದು ಪರಾಗಸ್ಪರ್ಶದ ಹೆಚ್ಚು ಮಾಡುತ್ತಾ ನಮ್ಮ ಬೆಳೆಗಳ ಒಂದು ಉತ್ಪಾದನೆ ಕೂಡ ಇವತ್ತು ಜಾಸ್ತಿ ಮಾಡ್ಬೋದಾಗಿದೆ. ಅದ್ರ ಜೊತೆಗೆ ಜೇನುತುಪ್ಪ ಮತ್ತು ಮೇಣ ಮತ್ತು ಬೇರೆ ಬೇರೆ ಉತ್ಪನ್ನಗಳನ್ನ ಕೂಡ ನಾವು ಸಂಗ್ರಹಣೆ ಮಾಡೋದ್ರಿಂದ ನಮ್ಮ ರೈತರ ಆದಾಯನೂ ಕೂಡ ದ್ವಿಗುಣಗೊಳಿಸ್ಬೋದಾಗಿದೆ. ನಾವು ಜೇನು ಅಂದ ತಕ್ಷಣ ನಮ್ಗೆಲ್ರಿಗೂ ಒಂದು ಭಯ, ಜೇನು ಚುಚ್ಚುತ್ತೆ, ಜೇನು ನಮ್ಮನ್ನ ಅಟ್ಯಾಕ್ ಮಾಡುತ್ತೆ ಅಂತೆಲ್ಲ ಭಯ ಇರುತ್ತೆ. ಆದರೆ ನಮ್ಮ ಪ್ರಕೃತಿಯಲ್ಲಿ ಸಾಕುವಂಥ ಜೇನಿದ್ದಾವೆ, ಹಾಗೆ ಕಾಡು ಜೇನುಗಳಿದ್ದಾವೆ. ಸೊ ಅದ್ರ ಬಗ್ಗೆ ನಾವು ತಿಳ್ಕೊಂಡಾಗ ಮಾತ್ರ ನಮ್ಮ ಜೇನು ಕೃಷಿನ ನಾವು ಬಹಳ ಈ ಒಂದು ಜನಪ್ರಿಯವಾಗಿ ನಾವು ಕೈಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಈಗ ನಮ್ಮ ಪ್ರಕೃತಿಯಲ್ಲಿ ಹೆಜ್ಜೇನಿದೆ ಮತ್ತು ಕಡ್ಡಿ ಜೇನುಗಳಿದ್ದಾವೆ. ಇವೆರಡು ಕೂಡ ಕಾಡು ಜೇನು, ಇವೆರಡು ಸಾಕೋದಕ್ಕಾಗಲ್ಲ. ಆದರೆ ಇವೆರಡು ಕೂಡ ಒಳ್ಳೆಯ ಪರಾಗಸ್ಪರ್ಶವನ್ನು ಮಾಡುವಂಥ ಕೀಟಗಳು. ಈ ಪರಾಗಸ್ಪರ್ಶ ಮಾಡೋದ್ರಿಂದ ನಮ್ಮ ಬೆಳೆಗಳ ಇಳುವರಿ ಕೂಡ ಹೆಚ್ಚಿಗೆ ಆಗುತ್ತೆ. ಇದ್ರ ಜೊತೆಗೆ ಸಾಕುವಂಥ ಜೇನಿದ್ದಾವೆ, ಅಂದರೆ ತುಡುವೆ ಜೇನು, ಅದನ್ನು ಬೇರೆ ಬೇರೆ ಜಾಗದಾಗ ಒಂದೊಂದು ಹೆಸರು ಕರೀತಾರೆ. ಪೊಟ್ರೆ ಜೇನು ಅಂತಾರೆ, ಉತ್ತು ಜೇನು ಅಂತಾರೆ, ತೊಡುವೆ ಜೇನು ಅಂತಾರೆ, ಸೆರೆನಾ ಜೇನು ಅಂತಾರೆ. ಈ ಥರ ತುಡುವೆ ಜೇನು ನಮ್ಮ ಕರ್ನಾಟಕದಲ್ಲಿ ಮತ್ತು ನಮ್ಮ ದಕ್ಷಿಣ ಭಾರತದಲ್ಲಿ ಹೆಚ್ಚು ಜನಪ್ರಿಯ ಆಗಿರುವಂಥ ಒಂದು ಸಾಕುವಂಥ ಒಂದು ತಳಿ. ಇದ್ರ ಜೊತೆಗೆ ನಮ್ಮ ಉತ್ತರ ಭಾರತದಲ್ಲಿ ಏಪಿಸ್ ಮೆಲ್ಲಿಫೆರಾ ಅಂತೇಳಿ, ಅದನ್ನು ಸಾಮಾನ್ಯವಾಗಿ ಮೆಲ್ಲಿಫೆರಾ ಜೇನು ಅಥವಾ ಯುರೋಪಿಯನ್ ಜೇನು ಅಂತ ಕರಿತೀವಿ. ಇದನ್ನು ಕೂಡ ನಾವು ಸಾಕ್ಬೋದು. ಇದನ್ನು ಹೆಚ್ಚಿನಾಗಿ ನಾನು ಹೇಳ್ದಂಗೆ ಉತ್ತರ ಭಾರತದಲ್ಲಿ ಜಾಸ್ತಿ ಸಾಕಾಣಿಕೆ ಮಾಡ್ತಾರೆ ಮತ್ತು ಹೆಚ್ಚು ಜೇನುತುಪ್ಪನ ತಗೊಳ್ತಾರೆ. ಇವೆರಡರ ಜೊತೆಗೆ ನಸರು ಜೇನು ಅನ್ನೋಂಥ ಇನ್ನೊಂದು ತಳಿ ಇದೆ. ಇದನ್ನು ನಾವು ಇಂಗ್ಲೀಷಲ್ಲಿ ಸ್ಟಿಂಗ್ಲೆಸ್ ಬಿ ಅಂತ ಕರಿತೀವಿ. ನಸರು ಜೇನು ಅಥವಾ ಮುಜಂಟಿ ಜೇನು, ಮಿಸ್ರಿ ಜೇನು, ಈ ಥರ ಬೇರೆ ಬೇರೆ ಹೆಸರಲ್ಲಿ ಇದನ್ನು ಕರೀತಾರೆ. ಒಟ್ಟಾರೆ ಮೂರು ಜಾತಿಯ ಅಥವಾ ಮೂರು ತಳಿಗಳನ್ನ ನಾವು ಸಾಕೋದಾಗಿದೆ. ತುಡುವೆ ಜೇನು, ಮತ್ತು ಮೆಲ್ಲಿಫೆರಾ ಜೇನು, ಹಾಗೆ ನಸರು ಜೇನು, ಈ ಮೂರು ಇದು ತಳಿನ ನಾವು ಸಾಕೋದಾಗಿದೆ. ಮತ್ತು ನೀವು ಯಾವುದೇ ಜೇನು ಕುಟುಂಬನ ನೀವು ಪರೀಕ್ಷೆ ಮಾಡಿ ಅದ್ರ ಕುಟುಂಬವನ್ನು ಒಳಹೊಕ್ಕಿ ನಾವು ನೋಡಿದಾಗ ಅದರಲ್ಲಿ ಮೂರು ಜಾತಿಯ ಹುಳುಗಳನ್ನ ನಾವು ಕಾಣ್ಬೋದು. ಗಂಡು ಹುಳ ಇರ್ತವೆ, ಹಾಗೆ ರಾಣಿ ಹುಳ ಇರುತ್ತೆ, ಮತ್ತು ಕೆಲಸಗಾರ ಹುಳುಗಳು ಇರ್ತವೆ. ರಾಣಿ ಹುಳ ಅಂತಂದರೆ ಒಂದು ಕುಟುಂಬದಲ್ಲಿ ತಾಯಿ ಹುಳ ಇದ್ದಂಗೆ, ಅಂದರೆ ಇಡೀ ಕುಟುಂಬಕ್ಕೆ ಒಂದೇ ಒಂದು ಹುಳ ಇರುತ್ತೆ. ಪ್ರತಿನಿತ್ಯ ಮೊಟ್ಟೆ ಇಡೋದು ಅದು ರಾಣಿಯ ಮುಖ್ಯವಾದಂಥ ಒಂದು ಕೆಲಸ. ಅದ್ರ ಜೊತೆಗೆ ನಮಗೆ ಗಂಡು ಹುಳುಗಳು ಇರ್ತವೆ. ಗಂಡು ಹುಳ ಸಂಖ್ಯೆ ತುಂಬ ಕಡಿಮೆ ಇರ್ತವೆ, ಒಂದು ನೂರು ಇನ್ನೂರು ಹುಳ ಅಷ್ಟೇ ಇರ್ತವೆ. ಅದು ಯಾವಾಗ ವಂಶಾಭಿವೃದ್ಧಿ ಕಾಲ ಇರುತ್ತೋ ಅಂಥ ಸಂದರ್ಭದಲ್ಲಿ ಮಾತ್ರನೇ ಆ ಕುಟುಂಬದಲ್ಲಿ ನಾವು ಕಾಣ್ಬೋದು. ಇದು ಕೇವಲ ವಂಶಾಭಿವೃದ್ಧಿಗೆ ಮಾತ್ರ ಅನುಕೂಲ ಆಗುವಂಥ ಸಂದರ್ಭದಲ್ಲಿ ಬೆಳಿ ಬೆಳೆಸ್ಕೊಳ್ಳುವಂಥ ಅಂತ ನಾವು ನೋಡ್ ನೋಡ್ಬೋದು.
ಇದ್ರ ಜೊತೆಗೆ ಮುಖ್ಯವಾಗಿ ನಮ್ಮ ಕುಟುಂಬದಲ್ಲಿ ಇರುವಂಥ ಹುಳುಗಳು ಅಂದರೆ ಅದು ಕೆಲಸಗಾರ ಹುಳುಗಳು, ಇಂಗ್ಲೀಷನ್ನ ವರ್ಕರ್ಸ್ ಅಂತ ಕರಿತೀವಿ. ಇವು ಸಾವಿರಾರು ಹುಳುಗಳು ಇರ್ತವೆ. ನಮ್ಮ ತುಡುವೆ ಜನಲ್ಲಿ ಸುಮಾರು ಆರರಿಂದ ಹತ್ತು ಸಾವಿರ ಹನ್ನೆರಡು ಸಾವಿರ ಹುಳುಗಳನ್ನ ನೀವು ಕಾಣ್ಬೋದು. ಇಡೀ ಕುಟುಂಬದ ಕೆಲಸವನ್ನ ಮಾಡುವಂಥದ್ದಂದ್ರೆ ಅದು ಕೆಲಸಗಾರ ಹುಳುಗಳು. ಅಂದರೆ ಕುಟುಂಬನ ಕಟ್ಟೋದಾಗಿರ್ಬೋದು, ಕುಟುಂಬನ ಸ್ವಚ್ಛವಾಗಿ ಇಟ್ಕೊಳ್ಳೋವಂಥದ್ದು, ಮತ್ತು ಇಡೀ ಕುಟುಂಬ ರಕ್ಷಣೆ ಮಾಡುವಂಥದ್ದು, ಹಾಗೆ ಹೂಗಳನ್ನ ಸಂದರ್ಶನ ಮಾಡಿ ಅಂದರೆ ಭೇಟಿ ಮಾಡಿ ಅದರಲ್ಲಿರುವಂಥ ಮಕರಂದ, ಪರಾಗ ಇವನ್ನೆಲ್ಲವನ್ನು ಸಂಗ್ರಹಣೆ ಮಾಡಿ ತರುವಂಥದ್ದು ಎಲ್ಲ ಕೂಡ ಅದು ಕೆಲಸಗಾರ ಹುಳುಗಳು. ಈ ಮೂರು ಜಾತಿ ಹುಳುಗಳನ್ನ ನಾವು ನಮ್ಮ ಜೇನು ಕುಟುಂಬದಲ್ಲಿ ನಾವು ಕಾಣ್ಬೋದಾಗಿದೆ. ಮತ್ತು ಜೇನು ಸಾಕಾಣಿಕೆ ಮಾಡೋದ್ರಿಂದ ನಮಗೆ ಮುಖ್ಯವಾಗಿ ಜೇನುತುಪ್ಪ ಸಿಗುತ್ತೆ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಅದ್ರ ಜೊತೆಗೆ ಬೇರೆ ಬೇರೆ ಉತ್ಪನ್ನಗಳು ಕೂಡ ನಾವು ಸಂಗ್ರಹಣೆ ಮಾಡ್ಬೋದು. ಉದಾಹರಣೆಗೆ ಮೇಣವನ್ನ ನಾವು ಸಂಗ್ರಹಣೆ ಮಾಡಿ ಮಾರಾಟ ಮಾಡ್ಬೋದು. ಹಾಗೆ ಇನ್ನೊಂದು ರಾಜಶಾಹಿ ರಸ ಅಂತ ಬರುತ್ತೆ, ಜೇನು ವಿಷ ಅಂತ ಸಿಗುತ್ತೆ, ಜೇನು ಅಂಟು, ಪರಾಗ, ಈ ಥರ ಬೇರೆ ಬೇರೆ ಉತ್ಪನ್ನಗಳನ್ನ ನಾವು ಸಂಗ್ರಹಣೆ ಮಾಡಿ ಮಾರಾಟ ಮಾಡ್ಬೋದು. ಈಗ ಸದ್ಯಕ್ಕೆ ನಮ್ಮ ಭಾರತದಲ್ಲಿ ಜೇನುತುಪ್ಪ ಮತ್ತು ಮೇಣಕ್ಕೆ ಹೆಚ್ಚು ಬೇಡಿಕೆ ಇದೆ. ಇನ್ನು ಉಳಿದಂಥ ಉತ್ಪನ್ನಗಳಿಗೆ ಇದು ನಮ್ಮ ಉತ್ತರ ಭಾರತದಲ್ಲಿ ಜಾಸ್ತಿ ಇದೆ. ನಮ್ಮ ದಕ್ಷಿಣ ಭಾರತದಲ್ಲಿ ಇನ್ನೂ ಸಂಗ್ರಹಣೆ ಮತ್ತು ಮಾರುಕಟ್ಟೆ ಇದು ಇನ್ನೂ ಒಂದಷ್ಟು ಸಮಯ ತಗೊಳುತ್ತೆ ಅದಕ್ಕೆ. ಮತ್ತು ಜೇನುಹುಳುಗಳ ಮುಖ್ಯವಾದ ಕೆಲಸ ಅಂದರೆ ಅದು ಪರಾಗಸ್ಪರ್ಶ ಕ್ರಿಯೆ, ಬೆಳೆಗಳಲ್ಲಿ ಮಾಡುವಂಥ ಪರಾಗಸ್ಪರ್ಶ ಕ್ರಿಯೆ. ಈ ಜೇನುಹುಳುಗಳು ಪರಾಗಸ್ಪರ್ಶನ ಹೆಚ್ಚಿಗೆ ಮಾಡ್ತವೆ. ಇದ್ರ ಜೊತೆಗೆ ನಮ್ಮ ಪ್ರಕೃತಿಯಲ್ಲಿ ಬೇರೆ ಬೇರೆ ಬಗೆ ಬಗೆಯ ದುಂಬಿಗಳಿದ್ದಾವೆ. ನಮ್ಮ ಒಟ್ಟಾರೆ ನಮ್ಮ ಪ್ರಪಂಚದಲ್ಲಿ ಸುಮಾರು ಒಂದು ಇಪ್ಪತ್ತೆರಡು ಸಾವಿರ ಈ ಥರ ಪ್ರಭೇದಗಳನ್ನ ನೀವು ಕಾಣ್ಬೋದು. ನಮ್ಮ ಭಾರತದಲ್ಲಿ ಒಂದು ಏಳ್ನೂರಕ್ಕಿಂತ ಹೆಚ್ಚು ಪ್ರಭೇದಗಳನ್ನ ನಾವು ಕಾಣ್ಬೋದು. ಸೊ ಈ ಹುಳುಗಳು ಏನು ಮಾಡ್ತವೆ ಅಂದರೆ ಇವು ಕೂಡ ಜೇನುಹುಳುಗಳ ಥರನೇ ದುಂಬಿಗಳೇನೆ. ಆದರೆ ಇವು ನಮಗೆ ಜೇನುತುಪ್ಪವನ್ನ ನಮಗೆ ಸಿಗೋದಿಲ್ಲ, ಜೇನುಹುಳ ಥರ ನಮ್ಗೆ ಸಿಗೋದಿಲ್ಲ. ಆದರೆ ಇವು ನಮ್ಮ ಬೆಳೆಗಳಲ್ಲಿ ಪರಾಗಸ್ಪರ್ಶ ಆಗುತ್ತೆ.
ಸರ್, ಇದೊಂದು ಇನ್ನೊಂದು ಸರ್, ಪರಾಗಸ್ಪರ್ಶ ಅಂತ ಹೇಳಿದ್ರೆ ನಾವು ಒಂದು ಸ್ವಲ್ಪ ಡೆಪ್ತ್ ಆಗಿ ಮಾಹಿತಿ ತಗೊಳ್ಳೋದಾದ್ರೆ ಸೊ ಅದು ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಎಕ್ಸ್ಪ್ಲನೇಷನ್ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ ಸರ್.
ಹ್ಮ್
ಯಾಕಂತ ಹೇಳಿದ್ರೆ ತುಂಬಾ ಜನ ರೈತರಿಗೆ ಸೊ ಇದು ಯಾಕೆ ನಾವು ಫ್ಲವರ್ ಡ್ರಾಪ್ ಅನ್ನೋದು ಜಾಸ್ತಿ ಆಗುತ್ತೆ ಒಂದೊಂದು ಟೈಮಲ್ಲಿ ಅಂತ ಗೊತ್ತಾಗೋದಿಲ್ಲ.
ಹೌದು. ಹ್ಮ್
ಈಗ ಒಂದು ಪೆಸ್ಟಿಸೈಡ್ಸ್ ಯಾವ್ದಾದ್ರು ಸ್ಪ್ರೇ ಮಾಡಿಬಿಟ್ಟಿರ್ತಾರೆ, ಸೊ ಆ ಟೈಮಲ್ಲಿ ಬಂದು ಜೇನು ಒಳಗಡೆ ಬಂದಿರೋದಿಲ್ಲ, ಆಗೇನಾಗುತ್ತೆ ಒಂದು ಸ್ವಲ್ಪ ಡ್ರಾಪ್ ಅನ್ನೋದು ಇದ್ದೇ ಇರ್ತದೆ. ಸೊ ಪರಾಗಸ್ಪರ್ಶ ಅಂತ ಹೇಳಿದ್ರೆ ಒಂದು ಒಂದು ಪುಟ್ಟದಾದ ಒಂದು ಇದು ಹೇಳೋದಾದ್ರೆ ಹೇಳ್ಬಿಡಿ ಸರ್.
ಆ, ನಮ್ಮ ದುಂಬಿಗಳು ಮತ್ತೆ ಜೇನುಹುಳುಗಳ ಮುಖ್ಯ ಕೆಲಸ ಅಂದ್ರೆ ಅದು ಪರಾಗಸ್ಪರ್ಶ.
ಹ್ಮ್
ಪರಾಗಸ್ಪರ್ಶ ಅಂತ ಅಂದ್ರೆ ನಮ್ಮ ಎಲ್ಲಾ ಬೆಳೆಗಳು ಅಷ್ಟೇ ಎರಡು ತರ ಬೆಳೆಗಳನ್ನ ಇದಾವೆ. ಒಂದು ಸ್ವಕೀಯ ಪರಾಗ ಸ್ಪರ್ಶ ಬೆಳೆಗಳು ಅಂತ ಕರಿತೀವಿ, ಇನ್ನೊಂದು ಪರಕೀಯ ಪರಾಗಸ್ಪರ್ಶ ಬೆಳೆಗಳು ಅಂತ ಕರಿತೀವಿ.
ಹ್ಮ್
ಅಂದ್ರೆ ಸೆಲ್ಫ್ ಪಾಲಿನೇಟೆಡ್ ಮತ್ತೆ ಕ್ರಾಸ್ ಪಾಲಿನೇಟೆಡ್ ಅಂತ ಕರಿತೀವಿ.
ಹ್ಮ್
ಈಗ ನಮ್ಮ ರಾಗಿ, ಭತ್ತ, ಜೋಳ ಮತ್ತೆ ಕೆಲವು ತರಕಾರಿಗಳು, ನಮ್ಮ ಮೆಣಸಿನಕಾಯಿ ಇವೆಲ್ಲವೂ ಕೂಡ ಆ, ಸ್ವಕೀಯ ಪರಾಗಸ್ಪರ್ಶ.
ಹ್ಮ್ ಹ್ಮ್
ಅಂದ್ರೆ ಗಂಡು ಮತ್ತೆ ಹೆಣ್ಣು ಎರಡು ಅಂಗಾಂಗಗಳು ಒಂದೇ ಹೂವಲ್ಲಿರ್ತವೆ.
ಹ್ಮ್ ಹ್ಮ್
ಅದಕ್ಕೆ ಬೇರೆ ಕೀಟಗಳ ಮತ್ತೆ ಬೇರೆ ಒಂದು ಮಾಧ್ಯಮಗಳ ಅವಶ್ಯಕತೆ ಇಲ್ಲ.
ಹ್ಮ್
ಆ, ಪರಾಗಸ್ಪರ್ಶ ಆಗೋದಕ್ಕೆ. ಮತ್ತೆ ಇನ್ನೂ ಕೆಲವು ಬೆಳೆಗಳಿದ್ದಾವೆ, ನಮ್ಮ ತೋಟಗಾರಿಕೆ ಬೆಳೆಗಳಾಗಿರ್ಬೋದು, ಹಣ್ಣಿನ ಬೆಳೆಗಳಾಗಿರ್ಬೋದು, ನಮ್ಮ ಎಣ್ಣೆ ಕಾಳುಗಳಾಗಿರ್ಬೋದು. ಆ, ಇದು ಇವುಗಳೇನಂದ್ರೆ ಪರಾಕೀಯ ಪರಸ್ ಪರಾಗಸ್ಪರ್ಶ ಬೆಳೆಗಳು. ಅಂದ್ರೆ ಆ, ಹೆಣ್ಣು ಹೂವು ಮತ್ತೆ ಗಂಡು ಹೂವು ಬೇರೆ ಬೇರೆ ಇರ್ತವೆ. ಆ ಗಂಡು ಹೂವಲ್ಲಿ ಬರುವಂಥ ಪರಾಗವನ್ನು ತಗೊಬಂದು ಹೆಣ್ಣು ಹೂವಿನ ಮೇಲೆ ಬೀಳ್ಬೇಕು. ಇದು ಗಾಳಿ ಮುಖಾಂತರ ಆಗುತ್ತೆ, ನೀರಿನ ಮುಖಾಂತರ ಆಗುತ್ತೆ. ಮತ್ತೆ ಕೆಲವು ಸಲ ಆ, ಮುಂಚೆ ಎಲ್ಲ ಸೂರ್ಯಕಾಂತಿಯಲ್ಲಿ ಕೈಯಿಂದನೇ ಮಾಡ್ತಾ ಇದ್ರು. ಆ, ಎರಡು ಗಂಡು ಮತ್ತೆ ಹೆಣ್ಣುವನ್ನ ಸ್ಪರ್ಶವನ್ನ ಮಾಡ್ತಾ ಇದ್ರು. ಆದ್ರೆ ಕೀಟಗಳು ಮಾಡುವಂಥ ಪರಾಗಸ್ಪರ್ಶ ಹೆಚ್ಚು ಅನುಕೂಲ ಅಂತ ಕರಿತೀವಿ. ಅಂದ್ರೆ ಇಲ್ಲಿ ನಮಗೆ ಲೇಬರ್ ಚಾರ್ಜಸ್ ಇರೋದಿಲ್ಲ, ಮತ್ತೆ ಸಮಯ ನಮಗೆ ಜಾಸ್ತಿ ಬೇಕಾಗಲ್ಲ, ಮತ್ತೆ ಪ್ರಕೃತಿಯಲ್ಲಿ ಅದೇ ಆಗ್ತಾ ಇರುವಂಥ ಒಂದು ಪ್ರಕ್ರಿಯೆ ಇದು. ಅದರಲ್ಲಿ ಜೇನುಹುಳುಗಳು ಪ್ರಮುಖವಾಗಿ ಕೆಲಸ ಮಾಡ್ತವೆ. ಸೊ ಜೇನುಹುಳ ಜೊತೆಗೆ ನಾನು ಹೇಳ್ದಲ್ಲ, ಬೇರೆ ಬೇರೆ ದುಂಬಿಗಳಿದ್ದಾವೆ. ಸುಮಾರು ಏಳ್ನೂರಕ್ಕಿಂತ ಹೆಚ್ಚು ದುಂಬಿಗಳು ನಮ್ಮ ಭಾರತದಲ್ಲಿದ್ದಾವೆ. ಸೊ ಈ ದುಂಬಿಗಳು ಏನಂದ್ರೆ ಈ ಆ, ಗಂಡುವಲ್ಲಿರುವಂಥ ಪರಾಗವನ್ನ ತಗೊಂಡೋಗಿ ಹೆಣ್ಣು ಹೂವಿನ ಮೇಲೆ ಆ, ಶಿಲಾಕಾಗ್ರ ಮೇಲೆ ಹಾಕ್ತವೆ. ಅವಾಗ ಏನಾಯ್ತಂದ್ರೆ ಆ ಆ ಹೂವು ಪೀಚಾಗುತ್ತೆ, ಕಾಯಾಗುತ್ತೆ, ಅದು ನಮಗೆ ಫಲ ಸಿಗುತ್ತೆ. ಈ ತರ ಒಂದು ಆ, ಪ್ರಕ್ರಿಯೆ ನಮ್ಮ ಪರಿಸರದಲ್ಲಿ ನಡೀತಾ ಇದೆ. ಇಂಥ ಒಂದು ಪ್ರಕ್ರಿಯೆಗೆ ನಮ್ಮ ಜೇನುಹುಳುಗಳು ಮತ್ತೆ ನಮ್ಮ ದುಂಬಿಗಳು ಹೆಚ್ಚು ಅನುಕೂಲಕರ. ಅದಕ್ಕೆ ನಮ್ಮ ಬೇರೆ ದೇಶದಲ್ಲಿ ನಾವು ಜೇನು ಸಾಕಾಣಿಕೆನ ಏನಕ್ಕೆ ಮಾಡ್ತೀರಾ ಅಂತ ಕೇಳಿದ್ರೆ ಅವರ ಬೆಳೆಗಳ ಪರಾಗಸ್ಪರ್ಶಕ್ಕೋಸ್ಕರ. ಈಗ ನಮ್ಮ ಸೌತೆ ಜಾತಿಯ ಬೆಳೆಗಳಿದ್ದಾವೆ, ಸೌತೆಕಾಯಿ ಆಗಿರ್ಬೋದು ಅಥವಾ ಹೀರೆಕಾಯಿ ಆಗಿರ್ಬೋದು, ಆ, ಮತ್ತೆ ಈ ತರ ಬೆಳೆಗಳಲ್ಲಿ ಕುಂಬಳಕಾಯಿ ಆಗಿರ್ಬೋದು, ಕಲ್ಲಂಗಡಿ ಆಗಿರ್ಬೋದು, ಇವೆಲ್ಲ ಹಂಡ್ರೆಡ್ ಪರ್ಸೆಂಟು ಜೇನುಹುಳುಗಳ ಮತ್ತೆ ಕೀಟಗಳ ಮೇಲೆ ಪರಾಗಸ್ಪರ್ಶಕ್ಕೋಸ್ಕರ ಡಿಪೆಂಡ್ ಆಗಿರ್ತವೆ.
ಹೀರೆಕಾಯಿ.
ಇವೇನೋ ಹುಳಗಳು ಇಲ್ಲ ಅಂದ್ರೆ ಅವು ಎಲ್ಲ ಹೂಗಳು ಉದುರುತ್ತವೆ. ಸೊ ಅಂತ ಒಂದು ಸಂದರ್ಭದಲ್ಲಿ ನಾವು ಆ, ಜೇನುಹುಳುಗಳ ಸಂತತಿಯನ್ನ ಜಾಸ್ತಿ ಮಾಡ್ಬೇಕಾಗತ್ತೆ, ಮತ್ತೆ ಆ ವೈವಿಧ್ಯತೆಮಯನ ಜಾಸ್ತಿ ಮಾಡ್ಬೇಕಾಗತ್ತೆ. ಅವಾಗ ಏನಾಗ್ತಂದ್ರೆ ನಮ್ಮ ಬೆಳೆಗಳ ಆ, ಇಳುವರಿನೂ ಜಾಸ್ತಿ ಆಗುತ್ತೆ.
ಸರ್, ಈಗ ಒಂದು ಒಂದು ಇದು ಸರ್, ಈಗ ನಾನು ಕೇಳ್ಪಟ್ಟಿರೋ ಪ್ರಕಾರ ಈಗ ಒಂದು ಜೇನಿನ ಸಂತತಿಯನ್ನು ನಶಿಸಿ ಹೋದರೆ ಒಂದು ಅರ್ಧದಷ್ಟು ನಮಗೆ ಈಲ್ಡ್ ಅನ್ನೋದು ನಾವು ಕಳ್ಕೊತೀರಿ, ನಿಜನಾ ಸರ್ ಇದು?
ಈಗ ಈ ತರ
ಅಂದಾಜು
ನಮ್ಮ ಜೇನುಹುಳುಗಳು ನಮ್ಮ ಪ್ರಕೃತಿಯಲ್ಲಿ ಏನಾದ್ರೂ ಇಲ್ಲ ಅಂತ ಅಂದ್ರೆ ಸೊ ನಮ್ಮ ಆ, ಬೆಳೆಗಳ ಪರಾಗಸ್ಪರ್ಶ ಆಗೋದಿಲ್ಲ. ಬೆಳೆಗಳ ಸ್ಪರ ಪರಾಗಸ್ಪರ್ಶ ಆಗ್ಲಿಲ್ಲ ಅಂದ್ರೆ ನಮ್ಮ ಆಹಾರ ಉತ್ಪಾದನೆ ಕ್ಷೀಣಿಸುತ್ತೆ. ಇದರಿಂದ ಆ, ಇದು ಒಬ್ಬ ವಿಜ್ಞಾನಿ ಹೇಳ್ತಾನೆ, ಅದೇ ನಮ್ಮ ದುಂಬಿಗಳೇನಾದ್ರೂ ಒಂದ್ ನಾಲ್ಕು ವರ್ಷ ಏನಾದ್ರೂ ಈ ಭೂಮಿ ಮೇಲೆ ಇಲ್ಲ ಅಂತ ಅಂದ್ರೆ ಆ ಆ ಅಂತ ಒಂದ್ ನಾಲ್ಕು ವರ್ಷ ಆದ್ಮೇಲೆ ನಮ್ಮ ಮನುಕುಲನ ಸಂತತಿನೇ ನಾಶ ಆಗುತ್ತೆ ಅಂತ ಹೇಳ್ತಾನೆ.
ಹ್ಮ್.
ಅಂದ್ರೆ ದುಂಬಿ ನಶಿಸಿ ಒಂದ್ ನಾಲ್ಕು ವರ್ಷ ಆದ್ಮೇಲೆ ಆ, ಮನುಕುಲ ಸಂತತಿನೇ ಹಾಳಾಗುತ್ತೆ ಅಥವಾ ನಶಿಸಿ ಹೋಗುತ್ತೆ ಅಂತ ಹೇಳ್ತಾರೆ. ಅಂತ ಒಂದು ಎಚ್ಚರಿಕೆಯನ್ನು ಕೂಡ ನಮ್ಮ ವಿಜ್ಞಾನಿಗಳು ಕೊಡ್ತಾರೆ. ಯಾಕಂದ್ರೆ ಆ, ಪರಾಗಸ್ಪರ್ಶ ಆಗ್ಲಿಲ್ಲ ಅಂದ್ರೆ ಆಗೋ ಆ, ಬೆಳೆಗಳ ಒಂದು ಇಳುವರಿ ಜಾಸ್ತಿ ಆಗಲ್ಲ. ಈಗ ನಮ್ಮಲ್ಲೇನೋ ಕೃಷಿ ಬೆಳೆಗಳಿದಾವೆ, ತೋಟಗಾರಿಕೆ ಬೆಳೆಗಳನ್ನ ನಾವು ಬೆಳ್ಕೊಂತೀವಿ. ಆದ್ರೆ ಕಾಡಲ್ಲಿರುವಂತ ಅನೇಕ ಆ, ಪರಿಸರದಲ್ಲಿರುವಂತ ಅನೇಕ ಬಗೆಯ ಸಸ್ಯಗಳಿಗೆ ವಂಶಾಭಿವೃದ್ಧಿ ಆಗ್ಬೇಕಂದ್ರೆ ಅವು ಜೇನುಹುಳುಗಳು ಬೇಕಾಗ್ತವೆ. ಅದಕ್ಕೋಸ್ಕರ ನಾವು ಈ ಜೇನುಹುಗಳನ್ನ ನಾವು ಸಂರಕ್ಷಣೆ ಮಾಡ್ಬೇಕಾಗ್ತದೆ. ಸ್ಟಾರ್ಟ್ ಮಾಡೋಣ.
Okay sir.
ಈಗ ನಮ್ಮ ಪ್ರಕೃತಿಯಲ್ಲಿ ಕೇವಲ ಜೇನುಹುಳಗಳು ಮಾತ್ರ ಇಲ್ಲ, ಅದ್ರ ಜೊತೆಗೆ ಬೇರೆ ಬೇರೆ ದುಂಬಿಗಳು ಎಲ್ಲ ಇದಾವೆ. ಈ ಜೇನುಹುಳ ಮತ್ತು ದುಂಬಿಗಳು ಇವೆರಡು ಒಂದು ಸಮ್ಮಿಲನದಿಂದ ನಮ್ಮ ಬೆಳೆಗಳ ಒಂದು ಪರಾಗಸ್ಪರ್ಶ ಕ್ರಿಯೆ ಆಗ್ತಾ ಇರೋದು. ಇವತ್ತು ನಾವು ಹೇಳ್ತೀವಿ ಏನಾದರೂ ದುಂಬಿಗಳು ಇವತ್ತು ಎಲ್ಲ ನಶಿಸಿ ಹೋಗ್ತಾ ಇದಾವೆ ಮತ್ತೆ ಅವು ಸಂತತಿ ಕಡಿಮೆ ಆಗ್ತಿದ್ದಾವೆ ಅಂತ ಹೇಳ್ತೀವಲ್ಲ, ಅದು ಯಾಕೆ ಅಂದರೆ ಅತಿ ಹೆಚ್ಚು ನಮ್ಮ ಕೃಷಿಗಳಲ್ಲಿ ನಾವು ಅಂದರೆ ಕೀಟನಾಶಕಗಳ ಸಿಂಪಡಣೆ ಆಗಿರ್ಬೋದು, ಅಥವಾ ಅತಿ ಹೆಚ್ಚು ಇವಾಗ ಏಕ ಬೆಳೆ ಪದ್ಧತಿ ರೂಢಿ ಮಾಡ್ತಾ ಇದ್ದೀವಿ. ಮತ್ತು ಅವುಗಳ ವಾಸಸ್ಥಾನ ಕೂಡ ನಶಿಸಿ ಹೋಗ್ತಿದ್ದಾವೆ. ಮತ್ತು ನಮ್ಮ ಪ್ರಕೃತಿಯಲ್ಲಿ ಹವಾಮಾನದ ವೈಪರೀತ್ಯವನ್ನು ಕೂಡ ಮತ್ತು ಅದ್ರ ಪರಿಣಾಮ ಪರಿಣಾಮವನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇವೆಲ್ಲರ ಒಂದು ಪರಿ ಫಲಿತಾಂಶದಿಂದ ನಮ್ಮ ಪ್ರಕೃತಿಯ ಪ್ರಕೃತಿಯಲ್ಲಿರುವಂಥ ಅನೇಕ ದುಂಬಿಗಳು ಕೂಡ ಇವತ್ತು ನಶಿಸಿ ಹೋಗ್ತವೆ. ಈಗ ಅದಕ್ಕೋಸ್ಕರ ನಾವು ನಮ್ಮ ಜಿ ಕೆ ವಿ ಕೆಯಲ್ಲಿ ನಾವು ಈ ಜೇನುಹುಳನ ಸಂರಕ್ಷಣೆ ಮಾಡುವಂಥ ಒಂದು ಕೆಲಸವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಅಂದರೆ ಅವಕ್ಕೆ ಬೇಕಾಗುವಂಥ ವಾಸಸ್ಥಾನಗಳನ್ನ ನಾವು ನಮ್ಮ ಕೃಷಿ ಅಥವಾ ತೋಟಗಾರಿಕಾ ಅಥವಾ ನಮ್ಮ ತೋಟಗಳಲ್ಲಿ ನಾವು ಇಟ್ಕೊಂಡಾಗ ಏನಾಗ್ತಂದ್ರೆ ಅವು ಬಂದು ಅಲ್ಲಿ ಗೂಡು ಕಟ್ತವೆ. ಮತ್ತು ಆ ಗೂಡು ಕಟ್ಟಿ ಆ ನಂತರ ನಮ್ಮ ಹತ್ರದಲ್ಲಿರುವಂಥ ಸಸ್ಯಗಳಿಗೆ ಭೇಟಿ ಮಾಡ್ತವೆ ಮತ್ತು ಅವು ಪರಾಗಸ್ಪರ್ಶನೂ ಆಗ್ತವೆ. ಆವಾಗ ನಾವು ಆ ಸಂತತಿನ ಉಳಿಸ್ಬೋದು. ಅದಕ್ಕೋಸ್ಕರ ಒಂದು ಬಿ ಹೋಟೆಲ್ ಅಥವಾ ಪಾಲಿನೇಟರ್ ಗಾರ್ಡನ್ ಈ ಥರ ಒಂದು ಕಾನ್ಸೆಪ್ಟ್ಗಳನ್ನ ಕೂಡ ಇವತ್ತು ನಾವು ಜನಪ್ರಿಯಗೊಳಿಸ್ತಾ ಇದ್ದೀವಿ. ಅಂದರೆ ಈಗ ಸುಮಾರು ಬೇರೆ ಬೇರೆ ಜಾತಿ ಹುಳುಗಳಿದ್ದಾವೆ. ಈಗ ಮೆಗಾ ಕೈ ಮೆಗಾ ಚಿಲಿಡೆ ಅಂತ ಕರಿತೀವಿ, ಅಂದರೆ ಎಲೆ ಕತ್ತರಿಸುವ ದುಂಬಿಗಳು ಅಂತ ಕರಿತೀವಿ ನಾವು. ಸೊ ಇವು ಏನು ಮಾಡ್ತವೆ ಅಂದರೆ ನಮ್ಮ ತೊಗರಿ ಬೆಳೆ ಅದರಲ್ಲಿ ಉತ್ತಮವಾದ ಪರಾಗಸ್ಪರ್ಶ ಕೀಟ, ಅವುಗಳಿಗೆ ಬೇಕಾಗುವಂಥ ವಾಸಸ್ಥಾನಗಳು ಕೂಡ ನಾವು ಅದನ್ನು ರಚನೆ ಮಾಡಿ ಕೊಡ್ತೀವಿ. ಹಾಗೆ ಇನ್ನೊಂದು ನೋಮಿಯಾ ದುಂಬಿ ಅಂತ ಬರುತ್ತೆ. ಸೊ ಅದು ಈ ಮಣ್ಣಲ್ಲಿ ಗೂಡನ್ನು ಮಾಡ್ತವೆ. ಅದಕ್ಕೋಸ್ಕರ ಈ ಥರ ಸಾಯಿಲ್ ಬ್ಯಾಗ್ಸ್ಗಳನ್ನ ನಾವು ಅಲ್ಲಲ್ಲೇ ಇಟ್ಟಾಗ ಅವಾಗ ಏನಾಗ್ತದೆ ಅಂದರೆ ಅದರಲ್ಲಿ ಗೂಡನ್ನು ಮಾಡ್ಕೊತೇವೆ. ಆ ಗೂಡಿಂದ ನಮ್ಮ ಇದು ತರಕಾರಿ ಬೆಳೆಗಳಲ್ಲಿ ಮುಖ್ಯವಾಗಿ ಟೊಮೆಟೊ ಅಥವಾ ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ, ಸೊ ಈ ಥರ ಬೆಳೆಗಳಲ್ಲಿ ಪರಾಗಸ್ಪರ್ಶವನ್ನು ಜಾಸ್ತಿ ಮಾಡ್ತವೆ. ಅದು ಅದೇ ಥರನೇ ಸುಮಾರಿದ್ದಾವೆ. ಈಗ ಕಾರ್ಪೆಂಟ್ರ್ ಬಿ ಅಂತ ಕರಿತೀವಿ, ಅಂದರೆ ಬುಡಗಿ ದುಂಬಿ ಅಂತ ಕರಿತೀವಿ. ಸೊ ಅದು ಅಷ್ಟೇ ಈ ನಮ್ಮ ಅವರೆ ಮತ್ತು ಹೆಸರುಕಾಳು ಈ ಥರ ಪಲ್ಸ್ ಕ್ರಾಪ್ ಏನಿರ್ತವೆ, ಕಾಳು ಬೆಳೆಗಳು ಇರ್ತಾವಲ್ಲ, ಸೊ ಅಂಥದ್ರಲ್ಲಿ ಪರಾಗಸ್ಪರ್ಶದಲ್ಲಿ ಇವು ಇವು ಕೆಲಸವನ್ನು ಜಾಸ್ತಿ ಮಾಡ್ತವೆ. ಈ ಥರ ದುಂಬಿಗಳನ್ನೂ ಕೂಡ ಇವತ್ತು ನಾವು ಸಂರಕ್ಷಣೆ ಮಾಡಬೇಕು. ಅವಾಗಲೇ ನಮ್ಮ ಇದು ಪ್ರಕೃತಿಯಲ್ಲಿ ಈ ಹುಳುಗಳನ್ನ ನಾವು ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಇನ್ನೇನು ಬೇಕಾಗತ್ತೆ?
ಸರ್, ಅದೇ ಈಗ ಏನಾದರೂ ಈ ನಾವು jenu krishi ಮಾಡಬೇಕಾದ್ರೆ ಕೆಲವೊಬ್ಬರಿಗೆ ಹೆದರಿಕೆ ಇರ್ತದೆ. ಈಗ ಬೆಟ್ಟದ ಜೇನನ್ನೆಲ್ಲ ನೋಡಿರ್ತಾರಲ್ವಾ, ಸೊ ಅದರಲ್ಲಿ ಬರುವಂತ ಒಂದು ಇದಕ್ಕೆ ಅದರಿಂದ ಬರುವಂತ ಹಾನಿಗೆ ಭಯ ಬಿದ್ದು ಕೆಲವೊಬ್ರು jenu krishi ಮಾಡೋದಿಲ್ಲ.
ಹ್ಮ್ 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 ಹಾಂ
ಸೊ ಇಂಥವ್ರಿಗೆ ಏನ್ ಹೇಳ್ತೀರಾ ಸರ್, ಈ ರೀತಿಯಾದ ಜೇನು ಕೃಷಿಯಲ್ಲಿ ಏನಾದ್ರು ತೊಂದರೆಗಳು ಬರುತ್ತಾ ಅಂತ?
ಜನಕ್ಕೆ ಏನಾದರೂ ತೊಂದರೆ?
ಇಲ್ಲ, jenu krishi ಮಾಡೋದ್ರಿಂದ ಏನು ತೊಂದರೆ ಆಗಲ್ಲ. ನಾನು ಹೇಳ್ದಂಗೆ ಸಾಕುವಂತ ಜೇನು ಏನಿದಾವೆ, ತುಡುವೆ ಜೇನು ಅಥವಾ ಮೆಲ್ಲಿಫೆರ ಜೇನು ಅಥವಾ ನಸ್ರು ಜೇನು, ಇವುಗಳು ಸಾಕಾಣಿಕೆ ಮಾಡೋದ್ರಿಂದ ಏನು ತೊಂದರೆ ಇಲ್ಲ. ಮತ್ತೆ ಅವು ಚುಚ್ಚುವಂತ ಸ್ವಭಾವ ತು- ಆ, ತೀರಾ ತೀರಾ ಕಡಿಮೆ. ಮತ್ತೆ ಅವು ಚುಚ್ಚಿದಾಗ ನಮ್ಮ ದೇಹಕ್ಕೆ ನ- ಆ, ಅಂಟುವಂತ ವಿಷ ಕೂಡ ತುಂಬಾ ಕಡಿಮೆ ಪ್ರಮಾಣ. ಅದಕ್ಕೋಸ್ಕರ ಅವಕ್ಕೇನು ತೊಂದರೆ ಇಲ್ಲ. ನೀವು ಹೆಜ್ಜೇನಿದೆಯಲ್ಲ, ಅದು ನಮ್ಮಲ್ಲಿ ಒಂದ್ ಸ್ವಲ್ಪ ಭಯ ಹುಟ್ಟಿಸುವಂತ ಒಂದು ತಳಿ.
ಹ್ಮ್.
ಸೊ ಹೆಜ್ಜೇನಿಗೆ ಏನಾದ್ರು ತೊಂದರೆ ಮಾಡಿದಾಗ, ಅವುಗಳ ಹಾಗೆ ಇದು ಏನಾದ್ರು ನಾವು ತೊಂದರೆ ಕೊಟ್ಟಾಗ ಅವು ನಮ್ಮ ಮೇಲೆ ದಾಳಿ ಮಾಡ್ತವೆ.
ಹ್ಮ್. ಹ್ಮ್.
ಸೊ ಅದನ್ನ ನಾವು ತಡಿಬೇಕಾಗ್ತದೆ. ಆದ್ರೆ ಹಾಗಂತೇಳಿ ಹೆಜ್ಜೆನ ಸಾಯಿಸುವಂತದಂತಲ್ಲ, ಹೆಜ್ಜೆನು ಕೂಡ ಸಂರಕ್ಷಣೆ ಮಾಡಬೇಕು.
ಹ್ಮ್.
ಇಲ್ಲಾಂದ್ರೆ ಅದು ಹೆಜ್ಜೆನಿಲ್ಲ ಅಂದ್ರೆ ನಮ್ಮ ಆ, ಪುನಃ ನಮ್ಮ ಪರಾಗಸ್ಪರ್ಶ ಕ್ರಿಯೆ ನಡೆಯೋದಿಲ್ಲ.
ಹ್ಮ್.
ಸೊ ಆದ್ರೆ ಅದನ್ನ ಸಾಕೋದಕ್ಕಾಗಲ್ಲ. ಬಟ್ ಅದರಿಂದ ಜೇನುತುಪ್ಪವನ್ನು ಕೂಡ ಸಂಗ್ರಹಣೆ ಮಾಡ್ಬೋದು. ಉದಾಹರಣೆಗೆ ನಮ್ಮ ಕರ್ನಾಟಕದಲ್ಲಿ ಸುಮಾರು ಜನ ಆ, ಇದು ಏನೋ ಅಲೆಮಾರಿ ಸಮುದಾಯಗಳಿದಾವೆ.
ಹ್ಮ್.
ಇವರು ಅಂದ್ರೆ ಉದಾಹರಣೆಗೆ ಉ- ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಿದ್ದಿಗಳಿದ್ದಾರೆ.
ಹ್ಮ್.
ಮತ್ತೆ ನಮ್ಮ ಮೈಸೂರು ಭಾಗದಲ್ಲಿ ಸೋಲಿಗರು, ಜೇನು ಕುರುಬರು ಇವರೆಲ್ಲ ಇದಾರಲ್ಲ, ಅವರೆಲ್ಲ ಹೆಜ್ಜೆನೇ ಜೇನುತುಪ್ಪ ತೆಗಿತಾರೆ.
ಹ್ಮ್.
ಸೊ ಆ ಹೆಜ್ಜೆನ್ ಜೇನುತುಪ್ಪ ತೆಗೆಯೋದ್ರಿಂದ ಸೊ ಅವರ ಒಂದು ಆ, ಇದು ಸುಸ್ಥಿರವಾದಂತ ಜೀವನವನ್ನು ಕೂಡ ಆ, ಕಂಡ್ಕೊಂಡಿದ್ದಾರೆ ಅದ್ರ ಮುಖಾಂತರ.
ಹ್ಮ್. ಜೀವನ. ಓಕೆ ಸರ್, ಈಗ ಒಂದು ಜೇನು ಪೆಟ್ಟಿಗೆಗಳು ಇಲ್ಲೆಲ್ಲ ಇಟ್ಟಿರ್ತೀರಾ ಸರ್. ಈಗ ಬಂದು ಯಾರಾದರೂ ಬೇರೆ ಕಡೆಯಿಂದ ಬರ್ತಾರೆ, ಒಂದು ಫಾರ್ಮರ್ಸ್ ಬರ್ತಾರೆ, ಇಲ್ಲೇನಾದ್ರೂ ಅವ್ರಿಗೆ ಸೇಲ್ ಮಾಡುವಂತ ಒಂದು ಇದಿದೆಯಾ ಸರ್?
ಹ್ಮ್. ನಮ್ಮ ಜಿ ಕೆ ವಿ ಕೆಯಲ್ಲಿ ನಾವು ಹೊಸದಾಗಿ jenu krishi ಮಾಡುವಂಥವ್ರಿಗೆ ನಾವು ತರಬೇತಿಯನ್ನ ನಾವು ಕಲ್ಪಿಸ್ಕೊಡ್ತೀವಿ. ಆ ಜೊತೆಗೆ ನಿಮ್ಗೆ ವರ್ಷದ ಯಾವುದೇ ದಿನ ಬಂದ್ರು ಕೂಡ, ಅಂದ್ರೆ ವರ್ಕಿಂಗ್ ಡೇಸ್ ಅಲ್ಲಿ ನಿಮ್ಗೆ ಜೇನ್ ಪೆಟ್ಟಿಗೆ, ಜೇನ್ ಕುಟುಂಬ ಇವೆಲ್ಲ ಕೂಡ ಇಲ್ಲಿ ಲಭ್ಯ ಇರ್ತವೆ.
ಹ್ಮ್.
ಸೊ ಅದನ್ನ ಖರೀದಿ ಮಾಡಿ ಅವರು ಜೇನು ಕೃಷಿನ ಶುರು ಮಾಡ್ಬೋದು.
ಏನಾದ್ರು ಪ್ರೈಸಸ್ ಏನಾದ್ರು ಒಂದು ಬೇಡ.
ಅದು ಬೇಡ ಬಿಡಿ ಅದು.
ಓಕೆ ಸರ್, ಇಷ್ಟೆಲ್ಲ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.